ಇದು ಕರ್ನಾಟಕ ಸರ್ಕಾರದ ಸ್ವಾಯತ್ತತೆ ಮತ್ತು ಪೊಲೀಸ್ ಇಲಾಖೆಯ ದಕ್ಷತೆ. ತಮ್ಮದೇ ಕೈಚಳಕಕ್ಕೆ ಕರಾವಳಿ ಜನತೆಯ ಮನವಿಗೆ ಸ್ಪಂದನೆ ಅಂತ ಕತೆ ಕಟ್ತಾರೆ ವಿಜಯೇಂದ್ರ. ಅವ್ರಿಗೆ ಬೇಕಾಗಿರೋದು ಬಡವರ, ದಲಿತರ, ಒಕ್ಕಲಿಗರ, ಮಿಡಲ್ ಕ್ಲಾಸ್ ಮಕ್ಕಳ ರಕ್ತ ಮಾತ್ರ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕರ್ನಾಟಕದ ಕರಾವಳಿ ಭಾಗವಾದ ಮಂಗಳೂರಿನ ಬಜ್ಪೆಯ ಮೇ ಒಂದಕ್ಕೆ ರೌಡಿ ಶೀಟರ್ ಸುಹಾಸ್ ಶೆಟ್ಟಿಯ ಬರ್ಬರ ಕೊಲೆ ನಡೆದಿತ್ತು. ಈ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉದ್ವಿಗ್ನ ವಾತಾವರಣವನ್ನು ಸೃಷ್ಟಿಸಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ದ್ವೇಷ ಭಾಷಣಗಳಿಗೆ ಕಾರಣ ಆಗಿತ್ತು. ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಗುರಿಯಾಗಿತ್ತು. ಕೇಂದ್ರ ಗೃಹ ಸಚಿವಾಲಯ ಈ ಪ್ರಕರಣದ ತನಿಖೆಯನ್ನು ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ಐಎಗೆ ವಹಿಸಿರೋ ಆದೇಶ ಹೊರಡಿಸಿದೆ ಅನ್ನೋದಾಗಿ ಎನ್ಐಎ ಟ್ವೀಟ್ ಮಾಡಿದೆ. ಸೊ ಈ ಆದೇಶವನ್ನ BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸ್ವಾಗತಿಸಿದ್ದಾರೆ. ಆದರೆ ಇದು ಕರ್ನಾಟಕ ಸರ್ಕಾರದ ಸ್ವಾಯತ್ತತೆ ಮತ್ತು ಪೊಲೀಸ್ ಇಲಾಖೆಯ ದಕ್ಷತೆ ಮೇಲೆ ಪ್ರಶ್ನೆಗಳನ್ನು ಎತ್ತಿದೆ. ಸುಹಾಸ್ ಶೆಟ್ಟಿ ನಲವತ್ತೆರಡು ವರ್ಷದ ಹಿಂದೂ ಕಾರ್ಯಕರ್ತ ಮತ್ತು ಬಜರಂಗ್ ದಳದ ಮಾಜಿ ಸದಸ್ಯ. ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತ ಮೊಹಮ್ಮದ್ ಫಾಜಿಲ್ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ. ಮಂಗಳೂರು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಟ್ಟು ಐದು ಕ್ರಿಮಿನಲ್ ಪ್ರಕರಣಗಳಲ್ಲಿ ಈತನ ವಿರುದ್ಧ ದಾಖಲೆ ಇತ್ತು. ಇದರಿಂದಾಗಿ ಆತ ರೌಡಿ ಶೀಟರ್ ಅಂತ ಗುರುತಿಸಲ್ಪಟ್ಟಿದ್ದ. ಮೇ ಒಂದಕ್ಕೆ ಬಜ್ಪೆಯಲ್ಲಿ ದುಷ್ಕರ್ಮಿಗಳ ಗುಂಪು ಈತನ ಕಾರನ್ನ ಅಡ್ಡಗಟ್ಟಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿತ್ತು. ಈ ಘಟನೆ ನಂತರ ಮಂಗಳೂರು ನಗರ ಪೊಲೀಸರು ಮತ್ತು ಸಿಸಿಬಿ ಘಟಕ ತನಿಖೆಯನ್ನು ಶುರು ಮಾಡಿ ಹನ್ನೆರಡು ಆರೋಪಿಗಳನ್ನು ಈಗಾಗಲೇ ಬಂಧಿಸಿದೆ. ಕೇಂದ್ರ ಗೃಹ ಸಚಿವಾಲಯ ಈ ಪ್ರಕರಣದಲ್ಲಿ ತನ್ನ ಪ್ರಭಾವವನ್ನು ಬಳಸಿ ಎನ್ಐಎಗೆ ವಹಿಸಿದೆ ಅನ್ನೋದರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. BJP, ವಿಶ್ವ ಹಿಂದೂ ಪರಿಷತ್ ಮತ್ತು ಇತರ ಹಿಂದೂ ಸಂಘಟನೆಗಳು ಅಷ್ಟೇ ಯಾಕೆ, ಕರ್ನಾಟಕ BJP ಕೂಡ ಈ ಕೊಲೆಯನ್ನ ಮತಾಂಧ ಶಕ್ತಿಗಳ ಕೃತ್ಯ ಅಂತ ಬಿಂಬಿಸಿ ತನಿಖೆಯನ್ನ ಎನ್ಐಎಗೆ ವಹಿಸುವಂತೆ ಒತ್ತಾಯಿಸಿತ್ತು. ದಕ್ಷಿಣ ಕನ್ನಡದ BJP ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಪತ್ರ ಬರೆದು ಈ ಬೇಡಿಕೆಯನ್ನ ಮುಂದಿಟ್ಟಿದ್ರು. BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಈ ಆದೇಶವನ್ನ ಕರಾವಳಿಯ ಜನತೆಯ ಮನವಿಗೆ ಸ್ಪಂದನೆ ಅಂತ ಈಗ ಬಣ್ಣಿಸಿದ್ದಾರೆ. ಆದರೆ ಈ ತನಿಖೆಯ ವರ್ಗಾವಣೆಗೆ ಕರ್ನಾಟಕ ರಾಜ್ಯ ಸರ್ಕಾರದ ಶಿಫಾರಸು ಇರಲಿಲ್ಲ. ಇದು ಕೇಂದ್ರ ಸರ್ಕಾರದ ಏಕಪಕ್ಷೀಯ ನಿರ್ಧಾರವಾಗಿದೆ. ಕರ್ನಾಟಕದ ಕಾನೂನು ಸುವ್ಯವಸ್ಥೆಯ ಜವಾಬ್ದಾರಿ ರಾಜ್ಯ ಸರ್ಕಾರದ ಗೃಹ ಇಲಾಖೆಯ ವ್ಯಾಪ್ತಿಗೆ ಬರುತ್ತೆ. ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದ ತನಿಖೆಯನ್ನ ಮಂಗಳೂರು ನಗರ ಪೊಲೀಸರು ಜವಾಬ್ದಾರಿಯುತವಾಗಿ ನಡೆಸಿದ್ರು. ಹನ್ನೆರಡು ಆರೋಪಿಗಳನ್ನ ಬಂಧಿಸಿ ತನಿಖೆಯನ್ನ ಮುಂದುವರಿಸಿದ್ರು. ಆದ್ರೆ ರಾಜ್ಯ ಸರ್ಕಾರದ ಒಪ್ಪಿಗೆ ಇಲ್ಲದೇನೆ ಈ ಪ್ರಕರಣವನ್ನ ಎನ್ಐಎಗೆ ವಹಿಸಿರೋದು ಕರ್ನಾಟಕದ ಸ್ವಾಯತ್ತತೆಗೆ ಧಕ್ಕೆ ತಂದಿದೆ. ಇದು ರಾಜ್ಯದ ಕಾನೂನು ಜಾರಿ ಸಂಸ್ಥೆಗಳ ಸಾಮರ್ಥ್ಯದ ಮೇಲೆ ಅಪನಂಬಿಕೆನ ಉಂಟು ಮಾಡುತ್ತೆ. ರಾಜ್ಯದ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಈ ತನಿಖೆನ ಎನ್ಐಎಗೆ ವಹಿಸೋದಿಲ್ಲ ಅಂತ ಹೇಳಿದ್ರು BJP ತನ್ನ ರಾಜಕೀಯ ಶಕ್ತಿಯನ್ನ ಪ್ರದರ್ಶಿಸಿದೆ. ಇದು ಒಕ್ಕೂಟ ವ್ಯವಸ್ಥೆಯ ತತ್ವಕ್ಕೆ ವಿರುದ್ಧವಾಗಿದೆ. ಮಂಗಳೂರು ನಗರ ಪೊಲೀಸರು ಮತ್ತು ಸಿಸಿಬಿ ಘಟಕ ಈ ಪ್ರಕರಣದಲ್ಲಿ ತ್ವರಿತ ಕ್ರಮವನ್ನು ಕೈಗೊಂಡಿದ್ರು. ಹನ್ನೆರಡು ಆರೋಪಿಗಳ ಬಂಧನ, ಸಾಮಾಜಿಕ ಜಾಲತಾಣಗಳಲ್ಲಿ ದ್ವೇಷ ಭಾಷಣಕ್ಕೆ ಸಂಬಂಧಿಸಿದಂತೆ ಪ್ರಕರಣಗಳ ದಾಖಲಾತಿ ಮತ್ತು ಶಾಂತಿ ಕಾಪಾಡೋಕೆ ನಿಷೇಧಾಜ್ಞೆ ಜಾರಿಗೊಳಿಸುವಿಕೆಯಂತಹ ಕ್ರಮಗಳನ್ನು ಸಹ ಪೊಲೀಸರು ದಕ್ಷತೆಯಿಂದ ತೋರಿಸಿದ್ರು. ಇನ್ಮುಂದೆ ಇಂತಹ ಘಟನೆಗಳು ನಡೆಯದಂತೆ ಆಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ ಅನ್ನು ಸಹ ರಾಜ್ಯ ಸರ್ಕಾರ ಜಾರಿ ಮಾಡಿತ್ತು. ಆದರೆ ಈ ಪ್ರಕರಣವನ್ನ ಎನ್ಐಎಗೆ ವರ್ಗಾಯಿಸಿರೋದು ಕರ್ನಾಟಕ ಪೊಲೀಸರ ಸಾಮರ್ಥ್ಯದ ಮೇಲೆ ಪ್ರಶ್ನೆಗಳನ್ನ ಎತ್ತುವಂತೆ ಮಾಡುತ್ತೆ. ಇದು ಪೊಲೀಸರ ಮನೋಬಲದ ಮೇಲೆ ಪರಿಣಾಮ ಬೀರೋದಷ್ಟೇ ಅಲ್ಲ, ರಾಜ್ಯದ ಕಾನೂನು ಜಾರಿ ವ್ಯವಸ್ಥೆಯ ವಿಶ್ವಾಸಾರ್ಹತೆಯನ್ನು ಕುಂದಿಸಬಹುದು. ಈ ತನಿಖೆ ವರ್ಗಾವಣೆಯನ್ನ ರಾಜಕೀಯ ಪ್ರಭಾವದ ಫಲಿತಾಂಶ ಅನ್ನೋ ಆರೋಪಗಳು ಈಗಾಗಲೇ ಜನಸಾಮಾನ್ಯರಿಂದ ಕೇಳ್ಬರ್ತಾ ಇದೆ. BJP ಈ ಕೊಲೆಯನ್ನ ಮತಾಂಧ ಶಕ್ತಿಗಳ ಕೃತ್ಯ ಅಂತ ಚಿತ್ರಿಸಿ ಕರ್ನಾಟಕದ Congress ಸರ್ಕಾರದ ವಿರುದ್ಧ ಕಾನೂನು ಸುವ್ಯವಸ್ಥೆಯ ವೈಫಲ್ಯದ ಆರೋಪವನ್ನ ಮಾಡಿದೆ. ಈ ಆರೋಪಗಳನ್ನ Congress ಸರ್ಕಾರ ತಳ್ಳಹಾಕಿದೆ ಮತ್ತು ಸಚಿವ ದಿನೇಶ್ ಗುಂಡೂರಾವ್ ಅವರು ಪೊಲೀಸರು ಪಾರದರ್ಶಕವಾಗಿ ತನಿಖೆ ನಡೆಸ್ತಿದ್ದಾರೆ ಅಂತ ಹೇಳಿದ್ರು. ಆದರೆ ಕೇಂದ್ರ ಸರ್ಕಾರದ ಈ ಹಸ್ತಕ್ಷೇಪ ಕಾನೂನಿನ ದುರ್ಬಳಕೆಗೆ ದಾರಿ ಮಾಡಿಕೊಟ್ಟಂತಾಗಿದೆ. ಎನ್ಐಎ ತನಿಖೆ ರಾಷ್ಟ್ರೀಯ ಭದ್ರತೆಗೆ ಸಂಬಂಧಿಸಿದ ಪ್ರಕರಣಗಳಿಗೆ ಸೀಮಿತ ಆಗಿರಬೇಕು. ಆದರೆ ಸ್ಥಳೀಯ ಕೊಲೆ ಪ್ರಕರಣವನ್ನ ಎನ್ಐಎಗೆ ವಹಿಸಿರೋದು ರಾಜಕೀಯ ಒತ್ತಡಕ್ಕೆ ಕೇಂದ್ರ ಸರ್ಕಾರ ಮಣಿದಿದೆ ಅನ್ನೋದನ್ನ ಎತ್ತು ತೋರಿಸುತ್ತೆ. Congress ನ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಮಂಜುನಾಥ್ ಭಂಡಾರಿ ಅವರು ದಕ್ಷಿಣ ಕನ್ನಡದಲ್ಲಿ ಒಂದೂವರೆ ತಿಂಗಳಲ್ಲಿ ನಡೆದಂತಹ ಮೂರು ಕೊಲೆ ಪ್ರಕರಣ, ಒಂದು ಸುಹಾಸ್ ಶೆಟ್ಟಿ, ಅಬ್ದುಲ್ ರೆಹಮಾನ್ ಮತ್ತು ಇತರರದು ಎನ್ಐಎಗೆ ವಹಿಸಬೇಕು ಅಂತ ಒತ್ತಾಯಿಸಿದ್ರು. ಸೊ ಈ ಕೊಲೆಗಳು ಪರಸ್ಪರ ಸಂಬಂಧಿತವಾಗಿರಬಹುದು ಅನ್ನೋ ಶಂಕೆನ ಅವರು ವ್ಯಕ್ತಪಡಿಸಿದ್ರು. ಆದ್ರೆ ಕೇಂದ್ರ ಸರ್ಕಾರ ಕೇವಲ ಸುಹಾಸ್ ಶೆಟ್ಟಿ ಪ್ರಕರಣವನ್ನ ಎನ್ಐಎಗೆ ವಹಿಸಿರೋದು BJP ಗರ ತಾರತಮ್ಯವನ್ನ ಸೂಚಿಸುತ್ತೆ. ಇದು ಕರಾವಳಿಯ ಸಾಮಾಜಿಕ ಸೌಹಾರ್ದತೆಗೆ ಧಕ್ಕೆ ತಂದು ಸಮುದಾಯಗಳ ನಡುವೆ ದ್ವೇಷವನ್ನ ಹೆಚ್ಚಿಸಬಹುದು. Congress ಸರ್ಕಾರ ಈ ಆರೋಪಗಳಿಗೆ ಉತ್ತರಿಸುವಾಗ ಎಲ್ಲಾ ಕೊಲೆ ಪ್ರಕರಣಗಳನ್ನ ಗಂಭೀರವಾಗಿ ಪರಿಗಣಿಸ್ತಾ ಇರೋದಾಗಿ ಹೇಳಿದೆ. ಆದ್ರೆ ಕೇಂದ್ರದ ಹಸ್ತಕ್ಷೇಪ ರಾಜ್ಯದ ಆಡಳಿತದ ಮೇಲೆ ನಿಯಂತ್ರಣವನ್ನ ಕಸಿದುಕೊಂಡಂತೆ ಕಾಣುತ್ತೆ. ಸೊ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದ ತನಿಖೆನ ಎನ್ಐಎಗೆ ವಹಿಸಿರುವಂತ ಕೇಂದ್ರ ಸರ್ಕಾರದ ನಿರ್ಧಾರ ಕರ್ನಾಟಕದ ಸ್ವಾಯತ್ತತೆ ಮತ್ತು ಪೊಲೀಸರ ದಕ್ಷತೆ ಮೇಲೆ ಗಂಭೀರ ಪರಿಣಾಮ ಬೀರಿದೆ. ರಾಜ್ಯ ಸರ್ಕಾರದ ಶಿಫಾರಸ್ಸಿಲ್ಲದೆ ಎನ್ಐಎಗೆ ವಹಿಸಿರೋದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಕರಾವಳಿಯ ಸಾಮಾಜಿಕ ಸೌಹಾರ್ದತೆಯನ್ನು ಕಾಪಾಡೋಕೆ ತನಿಖೆಯಲ್ಲಿ ಪಾರದರ್ಶಕತೆ ಮತ್ತು ನಿಷ್ಪಕ್ಷತೆಯನ್ನು ಖಾತರಿಪಡಿಸುವ ಅಗತ್ಯತೆ ಇದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈ ವಿಷಯದಲ್ಲಿ ಸಹಕಾರದಿಂದ ಕೆಲಸ ಮಾಡಿದ್ರೆ ಮಾತ್ರ ಈ ಘಟನೆಯಿಂದ ಉಂಟಾದ ಉದ್ವಿಗ್ನತೆಯನ್ನ ಕಡಿಮೆ ಮಾಡಿ ನ್ಯಾಯವನ್ನ ಒದಗಿಸೋಕೆ ಸಾಧ್ಯ. ಆದ್ರೆ BJP ಗರಿಗೆ ಈ ನ್ಯಾಯ ಬೇಕಾಗಿಲ್ಲ. ಅವ್ರಿಗೆ ಬೇಕಿರೋದು ಬಡವರ, ದಲಿತರ, ಒಕ್ಕಲಿಗರ, ಮಿಡ್ಲ್ ಕ್ಲಾಸ್ ಮಕ್ಕಳ ರಕ್ತ ಮಾತ್ರ. ಇನ್ನು ಕರ್ನಾಟಕ BJP ಸುಹಾಸ್ ಶೆಟ್ಟಿ ಪ್ರಕರಣವನ್ನ ಎನ್ಐಎಗೆ ವರ್ಗಾಯಿಸುವಂತೆ ಒತ್ತಡ ಹೇರಿದ್ದು ಒಂದಿಷ್ಟು ರಾಜಕೀಯ ಕಾರಣಗಳಿಂದ. ಮೊದಲಿಗೆ ಸುಹಾಸ್ ಶೆಟ್ಟಿಯನ್ನ ಹಿಂದೂ ಕಾರ್ಯಕರ್ತ ಅಂತ ಗುರುತಿಸಿ BJP ಮತ್ತು ಸಂಘ ಪರಿವಾರ ಈ ಘಟನೆಯನ್ನ ಧಾರ್ಮಿಕ ಧ್ರುವೀಕರಣದ ಸಾಧನವಾಗಿ ಬಳಸಿಕೊಂಡಿತ್ತು. BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಸಂಸದ ಬ್ರಿಜೇಶ್ ಚೌಟ ಹಾಗೂ ಇತರ ನಾಯಕರು ಈ ಕೊಲೆಯನ್ನ ರಾಷ್ಟ್ರ ವಿರೋಧಿ ಶಕ್ತಿಗಳ ಕೃತ್ಯ ಅಂತ ಬಿಂಬಿಸಿದ್ರು. ಎರಡನೇದಾಗಿ ಕರ್ನಾಟಕ ಆಡಳಿತಾರೂಢ Congress ಸರ್ಕಾರದ ಮೇಲೆ BJP ಯು ನಂಬಿಕೆ ಇಲ್ಲ ಅಂತ ಆರೋಪಿಸಿತು. ವಿಪಕ್ಷ ನಾಯಕ ಆರ್ ಅಶೋಕ್ ಈ ಕೊಲೆಯನ್ನ ಅಂತಾರಾಷ್ಟ್ರೀಯ ಸುಪಾರಿ ಕೊಲೆ ಅಂತ ಕರೆದ್ರು. Congress ಸರ್ಕಾರ ಕೊಲೆಗಾರರಿಗೆ ರಕ್ಷಣೆ ನೀಡಂತೆ ಅಂತ ಆರೋಪಿಸಿದ್ರು. ಈ ಆರೋಪಗಳಿಗೆ ಯಾವುದೇ ದೃಢ ಸಾಕ್ಷ್ಯಾಧಾರಗಳು ಇಲ್ಲದೇ ಇದ್ರೂ ಸಹ BJP ಈ ಘಟನೆಯನ್ನ ರಾಜಕೀಯವಾಗಿ ಬಳಸಿಕೊಂಡು Congress ಸರ್ಕಾರವನ್ನ ದುರ್ಬಲಗೊಳಿಸೋ ತಂತ್ರವನ್ನ ಅನುಸರಿಸಿತ್ತು. ಸೊ ಕರ್ನಾಟಕ ಪೊಲೀಸರು ತನಿಖೆಯನ್ನ ಶುರು ಮಾಡಿ ಹನ್ನೆರಡು ಆರೋಪಿಗಳನ್ನ ಬಂಧಿಸಿದ್ದಾರೆ. ಅಷ್ಟೇ ಅಲ್ಲ, ತನಿಖೆ ಸಕ್ರಿಯವಾಗಿ ಮುಂದುವರೆದಿದೆ ಕೂಡ. ಆದ್ರೆ BJP ಕರ್ನಾಟಕ ಪೊಲೀಸರ ತನಿಖೆಯ ಪಾರದರ್ಶಕತೆಯನ್ನ ಪ್ರಶ್ನಿಸ್ತಿದ್ದಾರೆ. ಯಾಕೆ?
ಯಾಕೆ ಅಂತಂದ್ರೆ ಕರಾವಳಿ ಕರ್ನಾಟಕದಲ್ಲಿ ಹಿಂದೂ ಮುಸ್ಲಿಂ ಧಾರ್ಮಿಕ ಒತ್ತಡಗಳು ಈಗಾಗಲೇ ತೀವ್ರವಾಗಿದೆ. ಸುಹಾಸ್ ಶೆಟ್ಟಿ ಕೊಲೆಯನ್ನ BJP ಹಿಂದೂ ಕಾರ್ಯಕರ್ತರ ವಿರುದ್ಧ ಮತಾಂಧ ಶಕ್ತಿಗಳ ಕೃತ್ಯ ಅಂತ ಈಗಾಗಲೇ ಚಿತ್ರಿಸಿದೆ. ಕರ್ನಾಟಕ ಪೊಲೀಸರ ತನಿಖೆ ಈ ದೆಶೆಯಲ್ಲಿ ಅಂದ್ರೆ ಧಾರ್ಮಿಕ ಆಯಾಮದಲ್ಲಿ ಹೋಗದೆ ಇದ್ರೆ BJP ಯ ರಾಜಕೀಯ ಕಥಾನಕಕ್ಕೆ ಬಲ ಸಿಗೋದಿಲ್ಲ ಅನ್ನೋ ಭಯ ಕರ್ನಾಟಕ BJP ಗರಿಗೆ ಇರಬಹುದು. ಇನ್ನೊಂದು ಪಾಯಿಂಟು, ಎನ್ I A ಒಂದು ಕೇಂದ್ರೀಯ ತನಿಖಾ ಸಂಸ್ಥೆ. ಇದರ ತನಿಖೆ ಕೇಂದ್ರದ BJP ಸರ್ಕಾರದ ನಿಯಂತ್ರಣದಲ್ಲೇ ಇರುತ್ತೆ. ಸೊ ಇದರಿಂದಾಗಿ ತನಿಖೆಯ ದಿಕ್ಕು ಮತ್ತು ಫಲಿತಾಂಶ BJP ಯ ರಾಜಕೀಯ ಕಥಾನಕಕ್ಕೆ ಹೆಚ್ಚು ಅನುಕೂಲ ಆಗಿರಬಹುದು. ಫಾರ್ ಎಕ್ಸಾಂಪಲ್, ಸಂಸದ ಬ್ರಿಜೇಶ್ ಚೌಟ ಅವರು ಪಿ ಎಫ್ ಐ ಕಾರ್ಯಕರ್ತರ ಕೈವಾಡ ಇರಬಹುದು ಅಂತ ಆರೋಪಿಸಿದ್ರು ಮತ್ತು ಎನ್ I A ತನಿಖೆ ಈ ಆರೋಪದ ಸತ್ಯಾಸತ್ಯತೆನ ಬಿಚ್ಚಿಡೋ ಸಾಧ್ಯತೆ ಕೂಡ ಇರಬಹುದು. ಈ ಭಯ BJP ಗರಿಗೆ ಇರಬಹುದು. ಸೊ BJP ಸುಹಾಸ್ ಶೆಟ್ಟಿ ಕೊಲೆಯನ್ನ ಎನ್ I A ವಹಿಸಬೇಕು ಅಂತ ಕೇಂದ್ರದ ಪ್ರಭಾವನ ಬಳಸಿದ್ರೆ ಹಿಂದೆ ರಾಜಕೀಯ ದುರುದ್ದೇಶಗಳಿದೆ. ಇದರಲ್ಲಿ Congress ಸರ್ಕಾರವನ್ನ ದುರ್ಬಲಗೊಳಿಸೋದು, ಧಾರ್ಮಿಕ ಧ್ರುವೀಕರಣವನ್ನು ಉತ್ತೇಜಿಸೋದು ಮತ್ತು ತನಿಖೆ ದಿಕ್ಕನ್ನ ಕೇಂದ್ರದ ನಿಯಂತ್ರಣಕ್ಕೆ ತರೋ ಎಲ್ಲಾ ಪ್ಲಾನ್ಗಳಿದೆ. ಸೊ ಎನ್ I A ತನಿಖೆಯ ಫಲಿತಾಂಶ ಈ ಪ್ರಕರಣದ ಸತ್ಯಾಸತ್ಯತೆಯನ್ನ ಬೆಳಕಿಗೆ ತರಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.